ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ ಮಾಲತಿ ಎಸ್.ಎನ್. ಭಟ್ ಕಾಕುಂಜೆ. ಸರಿಯಲ್ಲವದು ಸರಿಯಿಲ್ಲವಿದು ಎನ್ನುತ್ತ ತುಲನೆ ಮಾಡಿ ಹಾದಿಯೊಳು ಹೆಜ್ಜೆ ಹಾಕುತ್ತಲಿರಲು ಎಲ್ಲವನು ಬದಿಗೆ ದೂಡಿ ಬದಿ ಬದಿಗೆ ಸರಿಸಿ ನೀ ನಡೆಯುವಾಗ ನಿನ್ನವರ ನೀನೆ ತುಳಿದು ನಾ ಗೆದ್ದೆನೆಂಬ ಹಮ್ಮಿನಲಿ ಬೀಗಿ ನಿಂತಿರುವೆ ದೂರ ಸರಿದು. ಸರಿಯಲ್ಲವದು ಸರಿಯಿಲ್ಲವಿದು ಎನ್ನುತ್ತ ತುಲನೆ ಮಾಡಿ, ಎನ್ನುತ್ತ ತುಲನೆ ಮಾಡಿ. ಹೊಂಬಾಳ ಪಥದಿ ಹೀಗೇಕೆ ನಿನ್ನ ವರ್ತನೆಯು ಹೇಳು ಮನವೇ, ಎದೆಯೆದೆಯೊಳಾತ ಅಡಗಿರುವನಲ್ಲ ಸತ್ಯವನು ಏಕೆ ಮರೆವೆ. ನಳನಳಿಸುತ್ತಿರುವ ಹಸಿರನ್ನು ತೊರೆದು ಮರುಭೂಮಿಗೋಡುತ್ತಿರುವೆ, ಜಲವಿಲ್ಲದಲ್ಲಿ ಬಿಸಿ ಮರಳಿನಲ್ಲಿ ಒಬ್ಬಂಟಿ ನೀನು ಕೊನೆಗೆ. ಸರಿಯಲ್ಲವದು ಸರಿಯಿಲ್ಲವಿದು ಎನ್ನುತ್ತ ತುಲನೆ ಮಾಡಿ, ಎನ್ನುತ್ತ ತುಲನೆ ಮಾಡಿ. ಸರಿ ತಪ್ಪನರಿತು ನಮ ಬಾಳ ನಡೆಯು ಗುರಿಯೆಡೆಗೆ ಗಮನವಿರಲಿ, ಭರವಸೆಯನಿಟ್ಟು ನೀ ಸಾಗಬೇಕು ಕಲ್ಮುಳ್ಳ ದಾರಿಯಲ್ಲಿ. ಕಾರಿರುಳು ಕಳೆದು ಬೆಳಕಾಗಬೇಕು ಕೊರಗೇಕೆ ಕಷ್ಟದಲ್ಲಿ, ಹರನಿತ್ತಿ ಪೊರೆವ ಬೀಳುತ್ತಿರೆ ಜಾರಿ ನೆಲೆಸುತ್ತ ಹೃದಯದಲ್ಲಿ. ಸರಿಯಲ್ಲವದು ಸರಿಯಿಲ್ಲವಿದು ಎನ್ನುತ್ತ ತುಲನೆ ಮಾಡಿ ಹಾದಿಯೊಳು ಹೆಜ್ಜೆ ಹಾಕುತ್ತಲಿರಲು ಎಲ್ಲವನು ಬದಿಗೆ ದೂಡಿ. ಸರಿಯಲ್ಲವದು ಸರಿಯಿಲ್ಲವಿದು.